ಎಲ್ಲರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಪ್ರಧಾನಿ ಮೋದಿ ಉತ್ತರ ಪ್ರದೇಶದ ಪೂರ್ವಾಂಚಲ ಪ್ರದೇಶದಲ್ಲಿ ಮಾಫಿಯಾಕ್ಕೆ ಉತ್ತೇಜನ ನೀಡಿದ ಹಿಂದಿನ ಕಾಂಗ್ರೆಸ್ ಮತ್ತು ಸಮಾಜವಾದಿ ಪಕ್ಷ ಸರ್ಕಾರ ಬಡತನವಷ್ಟೇ ಹೆಚ್ಚಿಸಿವೆ. ಮನೆಗಳಿಗೆ ಬೆಂಕಿ ಹಚ್ಚಿ, ಜನರ ಆಸ್ತಿ ನಾಶಪಡಿಸಿ, ಬಡವರ ಕೃಷಿ ಭೂಮಿ ಕಿತ್ತುಕೊಂಡವರೆಲ್ಲ ಈಗ ಇಂಡಿಯಾ ಒಕ್ಕೂಟಕ್ಕೆ ಸೇರಿದ್ದಾರೆ. ದುಷ್ಟ ದುಷ್ಟ ನಾಯಕರಲ್ಲಿ ಒಬ್ಬರು ಪೂರ್ವಾಂಚಲ ಪ್ರದೇಶಕ್ಕೆ ಮತ್ತೆ ಕಾಲಿಡದಂತೆ ಇಲ್ಲಿನ ಮತದಾರರು ಕ್ರಮ ಕೈಗೊಳ್ಳಬೇಕಿದೆ. ಈ ಭಾಗದ ಶಿಕ್ಷಣ ಸಂಸ್ಥೆಗಳಲ್ಲಿ ಅಲ್ಪಸಂಖ್ಯಾತರ ಸಂಸ್ಥೆ ಎಂದೇ ಘೋಷಿಸಿದ ಹಿಂದಿನ ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರಿಗೆ ಮೀಸಲು ಸೌಲಭ್ಯ ನೀಡಿದೆ. ಅದೇ ರೀತಿ ದೇಶದ ಬಹುಸಂಖ್ಯಾತರನ್ನು ಎರಡನೇ ದರ್ಜೆ ಪ್ರಜೆ ಮಾಡಲು ಇಂಡಿಯಾ ಒಕ್ಕೂಟ ಯೋಚಿಸುತ್ತಿದೆ. ನರೇಂದ್ರ ಮೋದಿ. ಬಿಜೆಪಿ ವಿರುದ್ಧ ಜನರ ಕೋಪ ಮೇರೆ ಮೇರೆ ಮೀರಿದೆ. ದೇಶಕ್ಕೆ ನೂರ ನಲವತ್ತು ಕೋಟಿ ಜನರು ಬಿಜೆಪಿಗೆ ಕನಿಷ್ಠ ನೂರ ನಲವತ್ತು ಸ್ಥಾನಗಳಾದರೂ ಸಿಗಲಿ ಎಂದು ಹಪಹಪಿಸುವಂತೆ ಮಾಡಲಿದ್ದಾರೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಸೋಲುತ್ತದೆ. ಕೇಸರಿ ಪಕ್ಷಕ್ಕೆ ಕೇಂದ್ರದಲ್ಲಿನ ಅಧಿಕಾರವನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಈ ವಿಚಾರ ಮನದಟ್ಟಾದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅಸ್ವಸ್ಥತೆ ಕಳೆದುಕೊಂಡಿದ್ದಾರೆ. ಚುನಾವಣಾ ಪ್ರಚಾರ ಭಾಷಣ ಮಾಡಿದಾಗ ತಡವರಿಸುತ್ತಿದ್ದಾರೆ. ಜೂನ್ ನಾಲ್ಕರಂದು ಇಂಡಿಯಾ ಒಕ್ಕೂಟ ಅಧಿಕಾರಕ್ಕೆ ಬರಲಿದೆ. ಅಗ್ನಿಪಥ್ ಸೇನಾ ನೇಮಕ ಯೋಜನೆ ರದ್ದಾಗಲಿದೆ. ರೈತರ ಸಾಲ ಮನ್ನಾ ಮಾಡಲಿದೆ. ಕನಿಷ್ಠ ಬೆಂಬಲ ಬೆಲೆ ಜಾಸ್ತಿಯಾಗಲಿದೆ ಎಂದು ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಕೇಂದ್ರದಲ್ಲಿ ಎರಡು ಸಾವಿರದ ನಾಲ್ಕು ರಿಂದ ಹದಿನಾಲ್ಕರ ನಡುವೆ ಮಜಬೂರ್ ದುರ್ಬಲ ಸರ್ಕಾರವಿತ್ತು. ಅದನ್ನು ಜನರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಬದಲಾಯಿಸಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಮಜ್ಬೂತ್ ಸರ್ಕಾರವನ್ನು ತಂದರು. ಮೊದಲೇ ಮಜಬೂತ್ ಸರ್ಕಾರದ ಮಜಬೂರ್ ಸರ್ಕಾರದ ವೇಳೆ ಗಡಿ ದಾಟಿ ಬಂದು ಭಾರತದಲ್ಲಿ ಭಯೋತ್ಪಾದನೆ ನಡೆಸಿ ಬಳಿಕ ಪಾಕಿಸ್ತಾನಕ್ಕೆ ವಾಪಸಾಗಿ ಸುರಕ್ಷಿತವಾಗಿರುವ ಉಗ್ರ ಸಂಘಟನೆಗಳನ್ನು ಮೋದಿ ಸರ್ಕಾರ ಸುಮ್ಮನೆ ಬಿಡಲಿಲ್ಲ. ಗಡಿ ದಾಟಿ ಪಾಕ್ ನುಗ್ಗಿ ಉಗ್ರರನ್ನು ಸದೆಬಡಿಯಿತು. ಗಡಿಯ ಅಂಚಿನ ಉಗ್ರರ ನೆಲೆಯನ್ನು ನಾಶಪಡಿಸಿತು. ಸಾವಿರದ ನಾಲ್ಕು ಹದಿನಾಲ್ಕರ ನಡುವಿನ ಅವಧಿಯಲ್ಲಿ ಸರ್ಕಾರ ಅಷ್ಟೊಂದು ದುರ್ಬಲ, ಕೈಯಲ್ಲಾಗದ, ಅಂಗವೈಕಲ್ಯ ಹೊಂದಿದ ಸರ್ಕಾರವಾಗಿತ್ತು. ದೇಶದ ಪರಿಸ್ಥಿತಿ ಬದಲಾಗಲು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರವೇ ಬರಬೇಕಿತ್ತು. ಜಗತ್ ಪ್ರಕಾಶ್ ನಾಯ್ಡು. ಪ್ರಸ್ತುತ ಲೋಕಸಭೆ ಚುನಾವಣೆಯಲ್ಲಿ ನಾಗ್ಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿರುವ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಸೋಲಿಗೆ ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಸಚಿವ ಅಮಿತ್ ಶಾ ಮತ್ತು ಮಹಾರಾಷ್ಟ್ರ ಉಪ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಒಟ್ಟಾಗಿ ಶ್ರಮಿಸಿದ್ದಾರೆ. ಗಡ್ಕರಿ ಅವರ ಪರ ಚುನಾವಣಾ ಪ್ರಚಾರ ಮಾಡಲು ಡಿಸಿಎಂ ಫಡ್ನವೀಸ್ಗೆ ಇಚ್ಛೆ ಇರಲಿಲ್ಲ. ಆದರೆ ಕೇಂದ್ರ ಸಚಿವರನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಫಡ್ನವೀಸ್ ಇಚ್ಛೆಯಿಲ್ಲದೆ ಪ್ರಚಾರ ಮಾಡಿದರು. ಗಡ್ಕರಿ ಅವರನ್ನು ಸೋಲಿಸಲು ಪ್ರತಿಪಕ್ಷಗಳಿಗೆ ಫಡ್ನವೀಸ್ ಸಹಾಯ ಮಾಡಿದ್ದಾರೆ ಎಂದು ನಾಗಪುರದ ಆರ್ಎಸ್ಎಸ್ ಜನರು ಬಹಿರಂಗವಾಗಿ ಹೇಳುತ್ತಿದ್ದಾರೆ. ಸಂಜಯ್ ರಾವತ್, ಶಿವಸೇನೆ ಸಂಸದ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ.